ಎಲ್ಲ ವಿದ್ಯಾರ್ಥಿಗಳಿಗೆ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಬೇಸಿಕ್ ಇಂಗ್ಲೀಷ್ ವರ್ಡ್ಗಳನ್ನು ನಾವು ಕಲಿಬೇಕಾದರೆ ಮೊದಲು ಆ ಪದದ ಅರ್ಥವು ನಮಗೆ ಗೊತ್ತಿರಬೇಕು. ಅಂದಾಗ ಆ ಬೇಸಿಕ್ ಇಂಗ್ಲೀಷ್ ವರ್ಡ್ಗಳನ್ನು ನಾವು ಮಾತಿನಲ್ಲಿ ಉಪಯೋಗಿಸಲಿಕ್ಕೆ ಸಾಧ್ಯವಾಗುತ್ತದೆ. ಅಂತಹ ಪದಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಐ ನಾನು, ಮಾಯ್ ನನ್ನ, ವಿ ನಾವು, ಅವರ್ ನಮ್ಮ, ಅಸ್ ನಮಗೆ, ಶಿ ಅವಳು, ಹರ್ ಅವಳ, ಇಟ್ ಇದು, ದೇ ಅವರು ಅಥವಾ ಇವರು, ದೇಯರ್ ಅವರ ಅಥವಾ ಇವರ, ಮೀ ನನಗೆ, ಮೈನ್ ನನ್ನದು, ಯು ನೀನು ಅಥವಾ ನೀವು, ಯುವರ್ ನಿನ್ನ ಅಥವಾ ನಿಮ್ಮ, ಹಿ ಅವನು ಅಥವಾ ಅವರು, ದೆಮ್ ಅವರಿಗೆ ಅಥವಾ ಅವರನ್ನು, ವಾಟ್ ಏನು, ವೈ ಏಕೆ, ಮೀ ನನಗೆ, ವೆನ್ ಯಾವಾಗ, ವಿಚ್ ಯಾವುದು, ಹೂ ಯಾರು, ಹೂಸ್ ಯಾರದು, ಹೌ ಹೇಗೆ, how many ಎಷ್ಟು, ಹಿ ಅವನು, ಸೋ ಆದ್ದರಿಂದ, ಲೇಟ್ ತಡವಾಗಿ, ಶಿ ಅವಳು, ಆರ್ ಅಥವಾ, how much ಎಷ್ಟು, ದಿಸ್ ಇದು, how far ಎಷ್ಟು ದೂರ, how long ಎಷ್ಟು ಅವಧಿ, ಸಿನ್ಸ್ when ಎಂದಿನಿಂದ, ದ್ಯಾಟ್ ಅದು, ದೀಸ್ ಇವು, ದೋಸ್ ಅವು, ನೌ ಈಗ, ವಾಟ್ ಏನು.